ಏನು ಕಾಂಗ್ರೆಸ್ ಸರ್ಕಾರ BJPಗರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಕೇಸ್ಗಳನ್ನ ದಾಖಲಿಸಿ, ಸುಮೋಟೋ ಕೇಸ್ಗಳನ್ನ ದಾಖಲಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದರಂತೆ ನಮ್ಮ ಶಾಸಕರ ಆಪ್ತ ಸಹಾಯಕರು, ನಮ್ಮ ನಾಯಕರು ಆದಂತಹ ಶ್ರೀಯುತ ರಾಜೇಶ್ ಹಿರಿಮನೆಯವರ ಮೇಲೆ ಕಳೆದ ಒಂದು 7-8 ತಿಂಗಳ ಹಿಂದೆ ಒಂದು ಸಣ್ಣ ವಿಚಾರದಲ್ಲಿ ಏನು ಅಮಿತ್ ಮಾಳವೀಯ, ನಮ್ಮ ರಾಷ್ಟ್ರೀಯ IT cell, BJP IT ಸೆಲ್ನ ಪ್ರಮುಖರಾದ ಅಮಿತ್ ಮಾಳವೀಯ ಅವರು ಹಾಕಿದಂಥ ಪೋಸ್ಟನ್ನು ಶೇರ್ ಮಾಡಿರುವಂಥ ಉದ್ದೇಶಕ್ಕಾಗಿ ಇವರ ಮೇಲೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸ್ತಾರೆ. ಅದೇನು ಅಮಿತ್ ಮಾಳವೀಯ ಹಾಕಿರ್ತಕ್ಕಂಥ ಕೇಸು ಏನು ಅದು ಸುಪ್ರೀಂ ಕೋರ್ಟಲ್ಲೇ ಸ್ಕ್ವಾಶ್ ಆಗಿ ಹೋಗಿತ್ತು. ಆದರೂ ಕೂಡ ನಗರ ಪೊಲೀಸ್ ಠಾಣೆಯಲ್ಲಿ ಇವ್ರ ಮೇಲೆ ಪ್ರಕರಣ ದಾಖಲಿಸಿ ಆ ವಿಚಾರವಾಗಿ ಇವರು ನಮ್ಮ ನಿನ್ನೆ ದಿನ ಇವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ತಾರೆ. ಆದರೆ ನಮ್ಮ ದೇಶದ ಕಾನೂನು ಅದಕ್ಕೆ ಅವಕಾಶ ಕೊಡಲಿಲ್ಲ. ನಿನ್ನೆ ನ್ಯಾಯಾಂಗ ಬಂಧನ ಆಯಿತು. ಇವತ್ತು ಅವರು ಹೊರಗಡೆ ಬರ್ತಕ್ಕಂಥ ಕೆಲಸ, ನಮ್ಮ ನ್ಯಾಯಾಂಗ ಬಂಧನದಿಂದ ಹೊರಗಡೆ ಬರ್ತಕ್ಕಂಥ ಕೆಲಸ ಆಗಿದೆ. ಇಡೀ ದೇಶದ ಕಾನೂನಿನ ಮೇಲೆ ನಂಬಿಕೆ ಇಟ್ಟಿದ್ರು ಅವರು. ಆ ದೇಶದ ಕಾನೂನು ಗೆದ್ದಿದೆ ಇವತ್ತು. ಈ ವಿಚಾರವಾಗಿ ಭಾಳ ಸಂತೋಷವಾಗ್ತದೆ. ಅವರ ಇನ್ನು ಈ ಮುಂದಿನ ದಿನಗಳಲ್ಲಿ ಹಿಂದೆಲ್ಲ ನೋಡ್ಬೋದು. ಯಾಕಂತ ಹೇಳಿದ್ರೆ ಮೋದಿ ಅವ್ರನ್ನ ಇರ್ಬೋದು, ನಮ್ಮ BJP ನಾಯಕರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಪೋಸ್ಟ್ ಮಾಡ್ತಾರೆ. ಅವ್ರನ್ನ ಯಾರನ್ನೂ ಕೂಡ ಇಲ್ಲಿ ತನಕ ಈ ರೀತಿಯಾಗಿ ಬಂಧಿಸ್ತಕ್ಕಂಥ, ಹತ್ತಿಕ್ತಕ್ಕಂಥ ಕೆಲಸ ಆಗಿರಲಿಲ್ಲ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರೀತಿಯಾಗಿ ನಮ್ಮ BJPಗರ ಮೇಲೆ ಆಗ್ತಕ್ಕಂಥ ಈ ದೌರ್ಜನ್ಯವನ್ನು ಕಡಾಖಂಡಿತವಾಗಿ ಖಂಡಿಸ್ತೀವಿ ಅಂತ ಹೇಳ್ತೀವಿ. ಹಾಗೆ ರಾಜೇಶ್ ಹಿರಿಮನೆ ಅವರ ಮುಂದಿನ ರಾಜಕೀಯ ಜೀವನ ಇದೇನೋ ಅವ್ರನ್ನ ಹಣಿಬೇಕು ಅಂತ ಹೇಳಿ ಒಂದಿಷ್ಟು ಸ್ಥಳೀಯ ಕಾಂಗ್ರೆಸ್ ನಾಯಕರು ಪ್ರಯತ್ನ ಪಟ್ಟಿರ್ಬೋದೇನೋ, ಆದರೆ ಹಣಿತಕ್ಕಂಥ ಕೆಲಸ ಎಲ್ಲ ಅವ್ರ ಒಂದಿಗೆ ಇಡೀ BJP ಪಕ್ಷ ಅವರೊಂದಿಗಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.